ನಗರದ ಎರಡನೇ ವಾರ್ಡಿನಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ನಮಸ್ತೆ Chikkaballapur ಕಾರ್ಯಕ್ರಮದ ನಡುವೆ ಮಾಧ್ಯಮ ಮಿತ್ರರ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ಮುಂದಿನ ದಿನಗಳಲ್ಲಿ ಎರಡು ದಿನ Chikkaballapur ನಗರ, ಎರಡು ದಿನ ಗ್ರಾಮೀಣ ಪ್ರದೇಶಗಳಲ್ಲಿ ಸಂಚಾರ ಮಾಡುವುದಾಗಿ ಹೇಳಿದ್ರು. ವಾರ್ಡ್ ನಂಬರ್ ಎರಡರಲ್ಲಿ ನೂರ ಎಂಬತ್ತು ಮನೆಗಳನ್ನ ರಾಜಕಾಲುವೆ ಮೇಲೆಯೇ ಕಟ್ಟಿಕೊಂಡಿದ್ದಾರೆ. ಈ ವಿಚಾರವಾಗಿ ಆರ್ಟಿಐ ಕಾರ್ಯಕರ್ತರು ಕೋರ್ಟ್ಗೆ ಹೋದ ಕಾರಣ ಅದರ ನಿರ್ದೇಶನದಂತೆ ನಗರಸಭೆಯಿಂದ ನೋಟಿಸ್ ಜಾರಿಯಾಗಿದೆ. ಇವರಿಗೆ ಪರ್ಯಾಯ ವ್ಯವಸ್ಥೆ ಆಗುವವರೆಗೂ ಏನೂ ತೊಂದರೆಯಾಗಲು ಬೇಡುವುದಿಲ್ಲ ಎಂದರು. ಈ ವಿಚಾರದಲ್ಲಿ ಈಗಾಗಲೇ ಸರ್ಕಾರದೊಟ್ಟಿಗೆ ಮಾತುಕತೆ ಮಾಡಿದ್ದು, ಮನೆ ಕಳೆದುಕೊಂಡವರಿಗೆ ಕೊಳಚೆ ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಮನೆ ನಿರ್ಮಿಸಿಕೊಡುವ ಬಗ್ಗೆಯೂ ಚಿಂತನೆ ನಡೆಸಿದ್ದೇವೆ. ಈಗಾಗಲೇ ಆರುನೂರು ಮನೆಗಳು ಸ್ಲಂ ಬೋರ್ಡ್ನಲ್ಲಿ ಲಭ್ಯವಿದೆ. ಆದರೆ ಮನೆ ಕಟ್ಟಿಸಿಕೊಡಲು ಫಲಾನುಭವಿಯ ವಂತಿಗೆ ಒಂದು ಲಕ್ಷ ನೀಡಬೇಕು. ಎಲ್ಲರಿಗೂ ಈ ಸಾಮರ್ಥ್ಯ ಇದೆಯಾ ಎಂಬುದನ್ನು ಪರಿಶೀಲಿಸುತ್ತಿದ್ದೇವೆ. ಏನೇ ಆಗಲಿ ಇವರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ಇಂದಿನ ನಮಸ್ತೆ Chikkaballapur ಕಾರ್ಯಕ್ರಮದಲ್ಲಿ ಎರಡನೇ ವಾರ್ಡ್ನ ಮನೆ ಮನೆಗೂ ಭೇಟಿ ನೀಡಿದ್ದು ಅವರ ಸಮಸ್ಯೆಗಳನ್ನ ಆಲಿಸಲಾಗಿದೆ ಎಂದರು.
ಎರಡರಲ್ಲಿ ನಮಸ್ತೆ Chikkaballapur. ನಾನು ಮೊದಲು ಸ್ಟಾರ್ಟಿಂಗು ಒಂದು ಎಂಟು ವಾರ್ಡ್, ಅಂದರೆ ಮುನ್ಸಿಪಲ್ ಲೇಔಟ್ ಮುಗ್ದಿದೆ, ಒಂದು ಎರಡು ವಾರ್ಡ್ ಆ ಕಡೆ ಮುಗ್ದಿದೆ, ಆ ಕಡೆ ತರ್ಟಿ ಒನ್ ಮುಗ್ದಿದೆ. ಒಂದು ಎಂಟು ವಾರ್ಡ್ ಆದಮೇಲೆ ಈಗ ಸೀಕ್ವೆನ್ಸಾಗಿ ವಾರ್ಡ್ ನಂಬರ್ ಒನ್ನಿಂದ ಹಾಕ್ಕೊಂಡಿದ್ದೀನಿ. ಈಗ ಎರಡನೇ ವಾರ್ಡ್ ಇವತ್ತಿಗೆ ಮುಗಿಯುತ್ತೆ, ನೆಕ್ಸ್ಟ್ ಮೂರನೇ ವಾರ್ಡ್ಗೆ ಹೋಗ್ತೀವಿ. ಮತ್ತು ಒಂದು ವಾರ ರೂರಲ್ ಕಾನ್ಸಂಟ್ರೇಟ್. ಈಗ ಮಂಚನಹಳ್ಳಿಲಿ ಇಪ್ಪತ್ತಳ್ಳಿ ಮುಗಿದಿದೆ, ಮಂಡಿಕಲ್ಲಲ್ಲಿ ಆ ಕಡೆ ರಾಮಪಟ್ಟಣ, ಉದಿಗನಾರ್ಪಲ್ಲಿ ಆ ಕಡೆ ಕೆಲವು ಮುಗಿದಿದೆ. ಸೊ ಈ ಥರ ಹೋಗ್ತಿದ್ದೀನಿ. ಆಲ್ಮೋಸ್ಟ್ ಆಲ್ ಈಗ ನಾನು ಇದೇ ಸ್ಪೀಡಲ್ಲಿ ಮಾಡಿದ್ರೆ ಒಂದು ತಿಂಗಳಿಗೆ Chikkaballapur ಕಂಪ್ಲೀಟ್ ಆಗುತ್ತೆ. ಸೊ ಅದಕ್ಕೆ ರೂರಲ್ ಒಂದು ಎರಡು ದಿನ, ಅರ್ಬನ್ ಒಂದು ಎರಡು ದಿನ ಹಾಕ್ಕೊತಾ ಇದ್ದೀನಿ. ಸೊ ನಿನ್ನೆ ಬಡ್ಜೆಟ್ ಇತ್ತು, ಇವತ್ತು ಲೀವ್ ಇತ್ತು, ಅದಕ್ಕೆ ನಮಸ್ತೆ Chikkaballapur ಹಾಕ್ಕೊಂಡಿದ್ದೀನಿ. ಪ್ರತಿ ಮನೆಗೂ ವಿಸಿಟ್ ಮಾಡ್ತಿದ್ವಿ. ಇವತ್ತು ತುಂಬ ಜನದ್ದು ರೇಷನ್ನು ಕಾರ್ಡು, ಮನೆ ಸಮಸ್ಯೆ, ಕೆಲವು ರೆವೆನ್ಯೂ ಸೈಡ್ದು ಖಾತೆ ಪ್ರಾಬ್ಲಮ್ ಬಂತು. ಅದನ್ನು ಆಲ್ಮೋಸ್ಟ್ ಆಲ್ ಪರಿಹರಿಸೋ ಪ್ರಯತ್ನ ಪಡ್ತಿದ್ವಿ, ಆಗುತ್ತೆ ಅಂತಲೂ ಭಾವಿಸಿದ್ದೀನಿ. ಈ ನೋಡಿ ಸರ್, ಅಲ್ಲೇನಾಗಿದೆ, ಆ ಕಡೆ ವಾರ್ಡ್ ನಂಬರ್ ಟೂ ಅಲ್ಲಿ ನೂರ ಎಂಬತ್ತು ಮನೆ ರಾಜಕಾಲುವೆ ಮೇಲೆ ಇದೆ, ಅದಕ್ಕೆ ನೋಟಿಸ್ ಹೋಗಿದೆ. ಯಾರೋ ಒಬ್ಬರು ಲೋಕಾಯುಕ್ತದಲ್ಲಿ ಕೇಸ್ ಹಾಕಿದ್ರು. ಸರ್ಕಾರದ ಜೊತೆ ಚರ್ಚಿಸ್ತಾ ಇದ್ದೀನಿ. ಸದ್ಯಕ್ಕಂತೂ ಅವ್ರಿಗೆ ಸಮಸ್ಯೆ ಆಗಲ್ಲ. ಆ ನೂರೆಂಬತ್ತು ಜನ ಮನೆಗೂ ಏನಾದರೂ ಸ್ಲಮ್ ಬೋರ್ಡಲ್ಲಿ ಮನೆ ಕಟ್ಕೊಟ್ಟು ರಾಜಕಾಲುವೆನ ತೆರವು ಮಾಡ್ಬೋದಾ ಅಂತ ಯೋಚನೆ ಮಾಡ್ತಿದ್ದೀನಿ. ನೂರೆಂಬತ್ತು ಮನೆಗೆ ನೋಟಿಸ್ ಇದೆ, ಬಟ್ ನಮ್ಮ ಹತ್ರ ಸ್ಲಮ್ ಬೋರ್ಡಲ್ಲಿ ಈಗಾಗಲೇ ಆರುನೂರು ಮನೆ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಅದು ಯೋಚನೆ ಮಾಡ್ತಿದ್ವಿ. ಬಟ್ ಅಲ್ಲೊಂದು ಸವಾಲಿದೆ, ಒಂದು ಮನೆಗೆ ಅವರು ಒಂದು ಲಕ್ಷ ಚಿಲ್ಲರೆ ಅವರು ಬೇರ್ ಮಾಡಬೇಕಾಗುತ್ತೆ. ಬಟ್ ಆ ನೂರ ಎಂಬತ್ತು ಮನೆಯವ್ರಿಗೂ ಆ ಆರ್ಥಿಕ ಸ್ಥಿತಿ ಇದೆಯಾ ಪಾಪ, ಅದೆಲ್ಲ ಯೋಚನೆ ಮಾಡಿ ತೀರ್ಮಾನ ತಗೊತೀವಿ. ಬಟ್ ನಾನು ಸಮಸ್ಯೆ ಆಗಕ್ಕಂತೂ ಬಿಡಲ್ಲ, ಏನೋ ಒಂದು ಪರಿಹಾರ ಕೊಟ್ಟೆ ವ್ಯವಸ್ಥೆ ಮಾಡ್ತೀವಿ ಸರ್.
ವಿರೋಧ ಪಕ್ಷದವರು ಪ್ರದೀಪ್ ಈಶ್ವರ್ ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ತೆಗೆದುಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ ಹೊರತು ಅಭಿವೃದ್ಧಿ ಕಡೆ ಗಮನ ಹರಿಸಿಲ್ಲ ಎಂದು ಹೇಳುತ್ತಿದ್ದಾರಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದ ಪ್ರದೀಪ್ ಈಶ್ವರ್, ತಾವು ವಿರೋಧ ಪಕ್ಷದಲ್ಲಿ ಇದ್ದಿದ್ರೆ ಆಡಳಿತ ಪಕ್ಷದವರನ್ನ ನಿದ್ದೆ ಮಾಡಲು ಬಿಡುತ್ತಿರಲಿಲ್ಲ, ಆ ಸಾಮರ್ಥ್ಯವೂ ಇವರಿಗಿಲ್ಲ ಎಂದು ವ್ಯಂಗ್ಯವಾಡಿದ್ರು. ಜಿಲ್ಲೆಯ ಪ್ರಧಾನ ಆರ್ಥಿಕ ಮೂಲಗಳಲ್ಲಿ ರೇಷ್ಮೆ ಕೃಷಿಯೂ ಒಂದಾಗಿದ್ದು, ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಶಾಸಕ ಇಲ್ಲದಿದ್ದರೂ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಮಾಡಲು ಈ ಬಾರಿಯ ಬಜೆಟ್ನಲ್ಲಿ ಹಣ ಒದಗಿಸಲಾಗಿದೆ.
ರೈತರಿಗೆ, ರೇಷ್ಮೆ ಬೆಳೆಗಾರರಿಗೆ ಅನುಕೂಲ ಆಗಲೆಂದು ನಾವೆಲ್ಲ ತ್ಯಾಗ ಮಾಡಿ ಆ ಯೋಜನೆ ಹಾಕಿಸಿಕೊಂಡು ಬಂದಿದ್ದೇವೆ. ದೂರದೃಷ್ಟಿ ಇಟ್ಟುಕೊಂಡೇ ಹೊಸ ಯೋಜನೆಗೆ ಅನುಮೋದನೆ ಪಡೆಯುವ ಕೆಲಸ ಮಾಡುತ್ತಿದ್ದೇವೆ. ಎತ್ತಿನಹೊಳೆ ಕೋಟ್ಯಾಂತರ ರೂಪಾಯಿ ಹೋಗುತ್ತಿದೆ ಎಂದರೆ ಅದು ನಮಗೆ ಲಾಭವಾಗಿದೆ. ನನಗೆ ನಂಬಿಕೆ ಇದೆ, ಎರಡು ವರ್ಷದಲ್ಲಿ ಅದನ್ನು ಪೂರ್ಣಗೊಳಿಸುತ್ತೇವೆ ಎಂದರು. ಅಭಿವೃದ್ಧಿ ವಿಚಾರದಲ್ಲಿ ನಾವು ಎಂದೂ ರಾಜಕೀಯ ಮಾಡುವುದಿಲ್ಲ. ನಾನು ಶುದ್ಧೀಕರಣದ ಪರವೇ. ಎಚ್ಎನ್ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ ಮಾಡುವ ಬಗ್ಗೆ ಈಗಾಗಲೇ ನೀರಾವರಿ ಹೋರಾಟಗಾರರು ಮನವಿ ಕೊಟ್ಟಿದ್ದಾರೆ. ಮೂರನೇ ಹಂತದ ಶುದ್ಧೀಕರಣ ಸಂಬಂಧ ಮುಖ್ಯಮಂತ್ರಿಗಳ ಬಳಿ ಸೂಕ್ತ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡುತ್ತೇವೆ. ನನ್ನ ವಾದವು ಮೂರನೇ ಹಂತದ ಶುದ್ಧೀಕರಣ ಆಗಬೇಕೆಂಬುದೇ ಆಗಿದೆ ಎಂದರು.
ಇಲ್ಲ ನೋಡಿ, ವಿರೋಧ ಪಕ್ಷದವ್ರು ಸರಿಯಾಗಿ ಕೆಲಸ ಮಾಡ್ತಿಲ್ಲ. ನಾನು ವಿರೋಧ ಪಕ್ಷದಲ್ಲಿ ಇದ್ದಿದ್ರೆ ನಿದ್ದೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಅವ್ರನ್ನ. ಸ್ವಲ್ಪ ಕರೆಕ್ಟಾಗಿ ಟೀಕೆ ಮಾಡೋಕ್ಕೆ ಹೇಳಿ ಅವ್ರನ್ನ. Chikkaballapur ಕ್ಕೆ ನೋಡಿ, ಒಂದು ಗಮನಿಸಿ, ಶಿಡ್ಲಘಟ್ಟಾಗೆ ರೇಷ್ಮೆ ಮಾರುಕಟ್ಟೆಗೆ ಸರಿಸುಮಾರು ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಡೆವಲಪ್ ಮಾಡಬೇಕು ಅಂತಿದ್ದೀವಿ. ನಮ್ಮ ಶಿಡ್ಲಘಟ್ಟದಲ್ಲಿ ನಮ್ಮ ಪಾರ್ಟಿ ಎಮ್ ಎಲ್ ಎ ಇಲ್ಲ. ಬಟ್ ನಾವೇನಂದರೆ ನಮ್ಮ Chikkaballapur ರೈತರಿಗೆ, ರೇಷ್ಮೆ ಬೆಳೆಗಾರರಿಗೆ ಅನುಕೂಲ ಆಗಬೇಕು ಅಂತ ನಾವೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಶಿಡ್ಲಘಟ್ಟಕ್ಕೆ ಹಾಕ್ಕೊಂಬಂದಿದ್ವಿ. ಈಗ ನಾವೇನಾದರೂ ಏನಂದರೆ ಇಲ್ಲಿ ವಿಷನ್ ದೊಡ್ಡದು ಸರ್. ನಾವೇನೋ ಒಂದು ಪ್ರಾಜೆಕ್ಟ್ ಅನೌನ್ಸ್ ಮಾಡ್ಕೊಂಡ್ಬಿಟ್ವಿ ಅದಲ್ಲ, ನಾವು ವಿಷನ್ ಇಟ್ಕೊಂಡು, ನಾವು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಅದಕ್ಕೆ ಈಗ ರೇಷ್ಮೆ ಮಾರುಕಟ್ಟೆ ಅದಾಗಬೇಕು. ಅದಾದಮೇಲೆ ಮುಂದಿನ ವರ್ಷದಲ್ಲಿ ನಮಗೆಲ್ಲ ಒಲಿಯುತ್ತೆ. ಮತ್ತು ಎತ್ತಿನೊಳೆ ನೋಡಿ, ನನಗೆ ನಂಬಿಕೆ ಇದೆ ಒಂದು ಎರಡು ವರ್ಷದಲ್ಲಿ ಫಿನಿಶ್ ಆಗುತ್ತೆ ಅಂತ. ಎತ್ತಿನೊಳೆಗೂ ಪ್ರಾಜೆಕ್ಟ್ ಒಂದು ದೊಡ್ಡ ಪ್ರಾಜೆಕ್ಟ್ಗೆ ಕೋಟ್ಯಾಂತರ ರೂಪಾಯಿ ಹೋಗ್ತಾ ಇರೋದ್ರಿಂದ ಅದು ನಮಗೆ ಬೆನಿಫಿಟ್ ಆಗೋದು. ಶಿಡ್ಲಘಟ್ಟ ರೇಷ್ಮೆ ಮಾರುಕಟ್ಟೆ ಏನು ಬರೀ ಶಿಡ್ಲಘಟ್ಟದವ್ರಿಗಲ್ಲ, Chikkaballapur ದ ರೈತರಿಗೂ ಅನುಕೂಲ ಆಗುತ್ತೆ. ನಾವಲ್ಲೇನಾದ್ರೂ ರಾಜಕೀಯ ಮಾಡಿದಿದ್ರೆ ಇಲ್ಲ ಚಿಂತಾಮಣಿಗೋ ನಮಗೋ ತೊಗೊಂಡು ಬರ್ತಾ ಇದ್ವಿ. ನಾವಿಲ್ಲಿ ಖಂಡಿತಗೂ ರಾಜಕೀಯ ಮಾಡಲಿಲ್ಲ, ನಮ್ಗೆ ಆ ಕ್ರೆಡಿಟು ಬೇಕಾಗಿಲ್ಲ. ಪ್ರಸ್ತಾಪ ಮಾಡ್ತೀವಿ ಬ್ರದರ್. ಈಗ ನಮಗೆ ನೀರಾವರಿ ಹೋರಾಟಗಾರರು ಕೊಟ್ಟಿದ್ದಾರೆ, ಅದನ್ನು ಸೂಕ್ತ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತೀನಿ. ನಾನು ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅನ್ನೋದು ನನ್ನ ವಾದ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ.
ಈ ವೇಳೆ ಎರಡನೇ ವಾರ್ಡ್ ನಗರಸಭೆ ಸದಸ್ಯೆ ರತ್ನಮ್ಮ, ಮುಖಂಡರಾದ ಅರುಣ್, ಶಂಕರ್, ಬಂಗಾರಿ, ಕುಬೇರಚ್ಚು, ನಗರಸಭಾ ಆಯುಕ್ತ ಮಂಜುನಾಥ್, ನಗರಸಭೆ ಅಧಿಕಾರಿ ಉಮಾಶಂಕರ್ ಇನ್ನೂ ಹಲವರು ಹಾಜರಿದ್ದರು. Jangalahalli Ashwath, C T V news, Chikkaballapur.